ಜೇನುಕುರುಬ ಸಮುದಾಯ ಸಂಬಂಧಪಟ್ಟವನು. ನನ್ನ ಹೆಸರು ಕೆಂಚಯ್ಯ, ನನ್ನ ತಂದೆ ಹೆಸರು ದೇವ. ಅದು ನಾನು ಇಲ್ಲಿ ಭಾಳ ಒಂದು ಹದಿನೆಂಟು ವಯಸ್ಸಿಂದಲೇ ನಾನು ಹೋರಾಟಕ್ಕೆ ಇಳಿದಿದ್ದೀನಿ. ನಮ್ಮವರು ಭಾರಿ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರು. ಫಾರೆಸ್ಟ್ನವರು ಕಿರುಕುಳ ಮತ್ತು ಬೇರೆ ಬೇರೆ ಈ ಇತರ ಇತರ ಜನರು ಕಿರುಕುಳ, ಇದೆಲ್ಲ ನಮ್ಮ ಜನರಿಗೆ ತಾಳಲಾರ್ದೇ ಮಧ್ಯ ಕಾಡಲ್ಲಿ ಬದುಕೋದೆಲ್ಲ ಭಾರಿ ಸುಖವಾಗಿ ಬದುಕಿದ್ವಿ. ಹೊರಗಡೆ ಬಂದ ಮೇಲೆ ಫಾರೆಸ್ಟ್ನವ್ರು ಹೊರಗಡೆ ಹಾಕಿದ ಮೇಲೆ ತುಂಬಾ ತೊಂದರೆ ಕೊಡೋಕ್ಕೆ ಶುರು ಮಾಡಿದ್ರು. ಕೇಸ್ಗಳು ಮತ್ತು ಹಿಂಸೆ ಕೊಡೋಂಥದ್ದು, ಬೇರೆ ಬೇರೆ ರೈತರುಗಳು ಹೊಡೆಯೋಂಥದ್ದು, ಇದೆಲ್ಲ ತುಂಬ ಸಮಸ್ಯೆ ನೋಡಿ ನಾನು ಹೋರಾಟಕ್ಕಿಳ್ದವ. ನಾನು ಹೋರಾಟಕ್ಕಿಳಿದು ಹದಿನೆಂಟು ವರ್ಷದಿಂದ ನಾನು ಶುರು ಮಾಡಿದವನು. ಈಗ ನಾವು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ ನನಗೆ ಇದು ವಯಸ್ಸು. ನಾನು ಅರವತ್ತು ಆರು ವಯಸ್ಸು ನನಗೆ ಈಗ ತುಂಬ್ತಾ ಇದೆ. ಅಲ್ಲಿವರೆಗೆ ನಾನು ಹದಿನೆಂಟು ವಯಸ್ಸಿಂದ ಅರವತ್ತು ವಯಸ್ಸು ಬರೋವರೆಗೆ ನಾನು ಹೋರಾಟ ಮಾಡಿ ಬಂದು ಬದುಕಿದಂಥವನು ನಾನು. ಆದರೆ ನಾನು ಭಾರಿ ಕಷ್ಟದಿಂದ ಮನೆಯಲ್ಲಿ ಊಟ ಇಲ್ದೇ, ನಮಗೆ ಬಟ್ಟೆ ಇಲ್ದೇ, ಭಾರಿ ಸಮಸ್ಯೆಯಿಂದ ನಾನು ಯಾವುದೆಲ್ಲ ಇಟ್ಟು ಮನೇಲಿ ಒಂದು ತುತ್ತು ಊಟ ಇಲ್ದಿದ್ದರೂ ನಾನು ಅದನ್ನ ಬದಿ ಒತ್ತಿ ನಾನು ಊಟ ಇಲ್ದಿರೋ ಸಾಯಲಿ ನನ್ನ ಮಕ್ಕಳು ಜನರು ಅದನ್ನ ಬದುಕಿಸ್ಬೇಕು, ಜನರ ಬಗ್ಗೆ ನಾನು ಹೋರಾಟ ಮಾಡ್ಬೇಕಂತೇಳಿ ಡೆಲ್ಲಿ, ಮದ್ರಾಸು, ಬಾಂಬೆ, ಊಟಿ, ಮಂಗಳೂರು, ಧರ್ಮಸ್ಥಳ ಈ ಕಡೆಗೆ ಎಲ್ಲ ಆದಿವಾಸಿಗಳ ಜೊತೆ ನಾನು ಬೆರೆತು ನಾನು ಹೋರಾಟ ಮಾಡಿದಂಥ ವ್ಯಕ್ತಿ.
ಮಡಿಕೇರಿ.
ಆದರೆ ನನ್ನ ಸಮುದಾಯದ ಒಂದು ಸಂಪ್ರದಾಯ ಪ್ರಕಾರ ವಿದ್ಯಾಭ್ಯಾಸ ಇಲ್ಲದೇ, ಆ ಟೈಮಲ್ಲಿ ವಿದ್ಯಾಭ್ಯಾಸ ಇಲ್ಲಿ ಇರಲಿಲ್ಲ, ಮಧ್ಯ ಕಾಡಲ್ಲಿ ಬದುಕಾಗ ಆ ವಿದ್ಯಾಭ್ಯಾಸ ಇಲ್ಲದೇ ನನ್ನ ಜನರಿಗೆ ಹೋರಾಟ ಮಾಡ್ತಾ ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಆಟ, ನಮ್ಮ ಕುಣಿತ ಇದೆಲ್ಲ ನಾನು ಜೊತೆ ಜೊತೆಗೆ ಹೋರಾಟ ಜೊತೆಗೆ ನಾನು ಬೆ ಬೆಳೆಸಿದಂಥವ್ನು ನಾನು. ಎಲ್ಲ ಮಕ್ಕಳಿಗೆ ಅದು ಆದಮೇಲೆ ನಾನು ಹೋರಾಟದ ಜೊತೆ ಜೊತೆಗೆ ಹಾಡುಗಳಲ್ಲಿ ತರಬೇತಿ ಕೊಡೋಂಥದ್ದು ಮತ್ತು ಅವರಿಗೆ ತಿಳುವಳಿಕೆ ಕೊಡೋವಂಥದ್ದು ಮತ್ತು ಹಾಡುಗಳಲ್ಲಿ ಹಾಡು ಹಾಡುಗಾರಿಕೆಯಲ್ಲಿ ಮುಖಾಂತರ ಅವರಿಗೆ ನಾನು ಸಭೆಗಳನ್ನು ಸಿ ಇದು ಆಡ್ತಾ ಇದ್ದಿದ್ದು, ಇದೆಲ್ಲ ತುಂಬಾ ನಾನು ಶ್ರಮಪಟ್ಟು ಬೆಳೆದಿದ್ದೀನಿ. ಆದರೆ ನಾನು ಇಷ್ಟೆಲ್ಲ ಬೆಳಿ ಬೆಳಿಬೇಕಾದ್ರೆ ನನ್ನ ಜನರೇ ಕಾರಣ. ಆದರೆ ನಾನು ಹಣಕ್ಕೆ ಆಸೆ ಪಟ್ಟವನಲ್ಲ, ನಾನು ಆಸ್ತಿಗೆ ಆಸೆ ಪಟ್ಟವನಲ್ಲ. ನಾನು ಜನರನ್ನ ಏನಾದ್ರು ಮಾಡಿ ಈ ಹಿಂಸೆನ ನಾನು ತಪ್ಪಿಸ್ಬೇಕಂತೇಳಿ ನಾನು ಸರ್ಕಾರ ಜೊತೆಯಲ್ಲಿ ನಾನು ಬೇಡಿಕೆಗಳನ್ನು ಇಟ್ಟು ಹೋರಾಟ ಮಾಡಿದಂಥ ಜನ. ಆದರೆ ಇದುವರೆಗೆ ನನಗೆ ಯಾವುದೂ ಮೂಲ ನನಗೆ ಸಹಕಾರ ಇಲ್ಲ. ಹೋರಾಟ ಮಾಡಿ ಅದರಲ್ಲೇ ನಾನು ಕಳೆದು ಹೋಗಿದ್ದೀನಿ. ತಕ್ಷಣ ನನಗೆ ಒಂದು ಇಪ್ಪತ್ತು ಮೂವತ್ತು ವಯಸ್ಸಿಂದ ಒಂದು ಹಾರ್ಟು ಸಮಸ್ಯೆ ಶುರುವಾಯಿತು. ಊಟ ಟೈಮಿಗೆ ಊಟ ತಿಂತಿರಲಿಲ್ಲ. ನೀರು ಕುಡಿಬೇಕಾದ್ರೆ ಒಂದು ಗ್ಲಾಸ್ ನೀರು ತಗೋಬೇಕಾದ್ರೆ ಭಾರಿ ಹಿಂಸೆ, ಹೋದ ದಾರಿಲಿ ನೀರಿಲ್ಲ, ಊಟ ಇಲ್ಲ. ಆದ್ದರಿಂದ ಏನಾಯಿತು, ನನಗೆ ಹಾರ್ಟು ಪ್ರಾಬ್ಲಮ್ ಶುರುವಾಯಿತು. ಒಂದು ನಾಲ್ಕೈದು ವರ್ಷದಿಂದ ಆಸ್ಪತ್ರೆಯಲ್ಲಿ ಮಲಗಿ ಅದಕ್ಕೆ ನಾನು ಭಾರಿ ಕಷ್ಟಪಟ್ಟಿದ್ದೀನಿ. ಈಗಲೂ ನಾನು ಮಾತ್ರೆ ತಗೋಬೇಕಾದ್ರೆ ಭಾರಿ ಕಷ್ಟದಿಂದ ಕೆಲಸ ಇಲ್ಲ, ಕೂಲಿ ಕೆಲಸಕ್ಕೆ ಹೋಗೋಂಗಿಲ್ಲ. ಯಾರೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ನನಗೆ ದಾನವಾಗಿ ಹುಡುಗರು ನಮ್ಮ ಹುಡುಗರು ಕೊಟ್ಟಾಗ ಅದನ್ನೇ ಹೋಗಿ ಮಾತ್ರೆ ತಗೊಬಂದು ಮಾತ್ರೆ ಉಪಯೋಗಿಸ್ತಾ ಇದ್ದೀನಿ. ತಾವು ದಯವಿಟ್ಟು ನನಗೆ ಒಂದು ತುಂಬ ಸರ್ಕಾರ ವತಿಯಿಂದ ನನಗೆ ಒಂದು ಸಹಾಯ ಮಾಡಬೇಕಂತೇಳಿ ನಾನು ತಮ್ಮಲ್ಲಿ ನಾನು ಬೇಡಿಕೆಗಳನ್ನು ನಾನು ಇಡಬೇಕಾಯ್ತೆ. ತಾವು ಸಹಾಯ ತುಂಬ ಸಹಾಯ ಮಾಡಲೇಬೇಕು. ಆದರೆ ನಮ್ಮ ಸರ್ಕಾರ ವತಿಯಿಂದ ಆಗಲಿ ಮತ್ತು ನಮ್ಮ ಬೇರೆ ಸಂಘ ಸಂಸ್ಥೆಯಿಂದಾಗಲಿ ನನಗೆ ಮನೆಯೂ ಇಲ್ಲ ಮತ್ತು ಉಟ್ಕೊಳ್ಳೋಕೆ ಬಟ್ಟೆಯೂ ಇಲ್ಲದೇ ಭಾರಿ ಸಮರದಿಂದ ನಾನು ಹೋರಾಟ ಮಾಡಿ ಬದುಕಿದಂಥ ಜನ. ಎಲ್ಲ ಆಶ್ರಮ ಶಾಲೆಗಳಲ್ಲಿ ಮತ್ತು ಶಿಶುವರ ಅಂಗದ ಶಾಲೆಗಳಲ್ಲಿ ಮತ್ತು ಒಂದನೇ ಕ್ಲಾಸು ಮಕ್ಕಳಿಗೆ ಐದನೇ ತರಗತಿಯವರೆಗೆ ನಾನು ನಮ್ಮ ಕಾಡಿನ ಸಂಪ್ರದಾಯದ ಹಾಡುಗಳನ್ನು ನಾನು ಮಕ್ಕಳಿಗೆ ತರಬೇತಿ ಮತ್ತು ಹಾಡುಗಳನ್ನು ಕಲಿಸ್ತಾ ಬಂದೆ. ನಾನು ಈಗಲೂ ಅದನ್ನ ನಿಲ್ಲಿಸಿಲ್ಲ, ಈಗಲೂ ನಾನು ಅದನ್ನ ಹಾಡ್ತಾಯಿದ್ದೀನಿ. ಇಷ್ಟು ಹಿಂಸೆ ಇದ್ದರೂ, ನಾನು ಕಷ್ಟ ಇದ್ರೂ ನನಗೆ ಎಲ್ಲಿ ಕರೀತಾರೆ ಅಲ್ಲಿ ನಾನು ಹೋಗಿ ನಾನು ಅವರಿಗೆ ಪಾಠ ಹೇಳ್ತಾಯಿದ್ದೀನಿ. ನಾನು ಹಾಡುಗಾರಿಕೆ ಅಂದರೆ ತುಂಬ ಇಷ್ಟ, ನನ್ನ ಕಾಡಿನ ಬಗ್ಗೆ ಹಾಡು. ದಯವಿಟ್ಟು ತಮಗೆ ನನಗೆ ಸಹಕಾರ ಮಾಡಿ.